ಸರ್ ದರ್ಶನ ಸರ್ ಬ್ಯಾನ್ ಆಗೋ ವಿಚಾರ ಈ ದೊಡ್ಡವ್ರುಗಳು ಅವ್ರು ಯೋಚನೆ ಮಾಡೋಕ್ಕ ಬ್ಯಾನ್ ಆಗೋದಕ್ಕೆ ಫಸ್ಟ್ ಆಫ್ ಆಲ್ ಇನ್ನೊಂದು ಹೇಳ್ತೀನಿ ಏನೇ ಆಗಿರಲಿ ಅವರು ಪರ್ಸ್ನಲ್ದು ಪರ್ಸ್ನಲ್ ಆಗಿದೆ ಪರ್ಸ್ನಲ್ ಮಾಡಿದ್ದಾರೆ ಅದು ತಪ್ಪೇ ಇದೆ ತಪ್ಪು ಮಾಡಿದರೆ ತಪ್ಪೇ ಅದು ಅದಕ್ಕೆ ಬ್ಯಾನ್ ಮಾಡೋದಾಗಲಿ ಇನ್ನೊಂದಲ್ಲಿ ಈಗ ಸಾಕಷ್ಟು ಜನ ನಿರ್ಮಾಪಕರು ದುಡ್ಡು ಹಾಕಿದ್ದಾರೆ ಮಾಡ್ತಿದ್ದಾರೆ ಅವರೆಲ್ಲ ಈಗ ಬೀದಿಗೆ ಬರಬೇಕಾಗುತ್ತೆ ಎಲ್ಲ ಕೋಟಿ ರೂಪಾಯಿ ಹಾಕಿರೋದು ಆ ಥರ ಅಲ್ಲ ಬ್ಯಾನ್ ವಿಚಾರ ದೊಡ್ಡವರು ಯೋಚನೆ ಮಾಡಬೇಕು ಅದು ಮಾಡ್ತಾರೆ ಅದೇ ಪ್ರಾಣ ಮುಖ್ಯ ಆಗಿರೋದಕ್ಕೆ ಈಗ ಅಲ್ಲಿ ಹೋಗಿದೆ ಪ್ರಾಣ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ ಏನು ಉದ್ದೇಶ ಆಗುತ್ತೆ ಅದ್ರ ಪ್ರಕಾರನೇ ಅದು ನ್ಯಾಯಾಧೀಶರು ತೀರ್ಪು ಕೊಡಬೇಕು ಅದ್ರ ಜೊತೆಗೆ ಈಗ ದುಡ್ಡು ಹಾಕಿರೋರ್ ಗತಿ ಏನು ಅನ್ನೋದನ್ನು ನ್ಯಾಯಾಧೀಶರು ಕರೆಕ್ಟಾಗಿ ಕೂಲಂಕುಷವಾಗಿ ನೋಡಿ ಅದಕ್ಕೆ ಒಂದು ನಿರ್ಧಾರ ಕೊಡಬೇಕು ಇಲ್ಲಿ ನಮ್ಮ ಇಂಡಸ್ಟ್ರಿ ಬ್ಯಾನ್ ಮಾಡೋದು ಇನ್ನೊಂದು ಮಾಡೋದು ಅದೆಲ್ಲ ನಡೆಯುವಂಥ ವಿಷಯ ಅಲ್ಲ ಯಾಕಂದರೆ ಎಲ್ಲೆಲ್ಲಿ ಯಾರ್ಯಾರಿಗೆ ಏನೇನು ತೊಂದರೆ ಇದೆ ಏನೇನು ಪರಿಸ್ಥಿತಿ ಇದೆ ಅದು ಅವರೇ ಯೋಚನೆ ಮಾಡಬೇಕು ಸರ್ ಸರ್ ಬಹಳಷ್ಟು ಸಲ ಯಾವುದೇ ಒಳ್ಳೇದು ಕೆಟ್ಟದು ಆದಾಗ ಇಂಡಸ್ಟ್ರಿ ರಿಯಾಕ್ಟ್ ಮಾಡ್ತಾರೆ ಮುಂದೆ ಬಂದು ಬಟ್ ಈ ವಿಚಾರದಲ್ಲಿ ಬಹಳಷ್ಟು ಜನ ರಿಯಾಕ್ಟ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ ಮೌನ ನೋಡಿ ನಾನು ಆಯ್ತು ಒಬ್ಬ ಸ್ನೇಹಿತನಾಗಿ ದರ್ಶನ್ ಸ್ನೇಹಿತನಾಗಿ ನನಗೆ ಅದನ್ನು ಇನ್ನೂ ಡೈಜೆಸ್ಟ್ ಮಾಡ್ಕೊಳಕ್ಕಾಗ್ತಿಲ್ಲ ಸೊ ಹಂಗಾಗಿ ಯಾರು ಯಾಕೆ ಮುಂದೆ ಬಂದಿಲ್ಲ ಅಂದರೆ ಏನು ಅಂತಲೇ ಗೊತ್ತಾಗ್ತಿಲ್ಲ ಇಂಥ ಒಂದು ಸ್ಥಿತಿ ದರ್ಶನ್ ಬಂತಲ್ಲ ಏನಕ್ಕೆ ಬಂದಿದೆ ಯಾಕೆ ಹಿಂಗಾಯಿತು ಅನ್ನೋದಕ್ಕೆ ಇನ್ನೂ ಯೋಚನೆ ಮಾಡ್ತಾಯಿದ್ದೀವಿ ಹೊರತು ನಮ್ಮ ಕೈಲೂ ಅದನ್ನು

ಒಂದು ನಿರ್ಧಾರ ತಗೊಂಡು ಈ ಥರ ಮಾಡ್ಕೊಂಡಿದ್ದಾರೆ ಅದು ಗೊತ್ತಿಲ್ಲ ಇದಕ್ಕೆ ಆ ಥರ ಹಾಕೋದು ಅರ್ಥ ಇರೋಲ್ಲ ಅದು ಸಾಕಷ್ಟು ತಪ್ಪುಗಳು ಕಂಟಿನ್ಯೂಸ್ ಆಗಿ ನಡೆದಾಗ ಅದು ಸೇಮು ಸೇಮ್ ಒಂದು ಕ್ರೈಮ್ ನಡೆದಾಗ ಮಾತ್ರ ಈ ಒಂದು ನಿಮ್ಮ ನಿಮ್ಮ ಪ್ರಕಾರ ರೋಡಿ ಸೆಟ್ರು ಇಂಥದ್ದೆಲ್ಲ ಬರೋದು ನನ್ನ ಪ್ರಕಾರ ಥ್ಯಾಂಕ್ ಯು